Hello ಎಲ್ಲರಿಗೂ ನಮಸ್ಕಾರ. ನಾ ಲಕ್ಕಿ ಮಾತಾಡ್ತೀನಿ, lucky goat farm Gulbarga. ಇವತ್ತು ಮಾರ್ನಿಂಗ್ ಟೈಮ್ 10 ಆಗಿದೆ, 10 ಗಂಟೆ ಅದ. ಮಾರ್ನಿಂಗ್ಗೆ ಫಾರಮ್ಗೆ ಬಂದಿತ್ತು. ಫಾರಮ್ ನೋಡಿದ್ದು ಎಲ್ಲ ಅದು ಕ್ಲೀನ್ ಮಾಡಿಲ್ಲ, ಇವತ್ತು ಮಾಡ್ಬೇಕಂದ್ರೆ ಕ್ಲೀನ್ ಮಾಡಬೇಕು. ಅದು ಇವತ್ತು ವಿಶೇಷ ಏನಿದೆ, ಇವತ್ತು ಕುರಿನ ಸಾಕ್ತೀನಿ ನಾ. ಕುರಿ ಸಾಕಾದ್ಮೇಲೆ ಅದು ಒಟ್ಟು ಕೊಡ್ತೀನಿ ಚಲೋ ಚಲೋ, ಮತ್ತು ದೋಸೆ ಧಾನ್ಯಗಳು ಎಲ್ಲ ಕೊಡ್ತದ, ಎಲ್ಲ ತಿಂತದ, ಚಂದ ಮೇಯ್ಸ್ತದ, ಎಲ್ಲ ಶೈನಿಂಗ್ ಇರ್ತದ. ಅದಕ್ಕೆ ಆದ್ಮೇಲೂ ಸ್ವಲ್ಪ ದಪ್ಪ ಇರಲ್ಲ, ಮರಿ ಸ್ವಲ್ಪ ಸಣ್ಣ ಸಣ್ಣ ಇರ್ತದ. ಅದು ಬಗ್ಗೆ ಇವತ್ತು ಮಾತಾಡ್ತೀನಿ. ಅವರು ಭಾಳ ಇಂಪಾರ್ಟೆಂಟ್ ವಿಷಯ ಇದೆ. ಅದು ಒಂದು ಪಾರ್ಟಿ, ಇದು ಹರಪನಹಳ್ಳಿ ಒಂದು ಪಾರ್ಟಿ ಇದೆ. ಇಲ್ಲಿ ಒಂದು ರೈತರು ಅದು ವಿಡಿಯೋಗೆ ಕಮೆಂಟ್ಸ್ ಮಾಡಿದ್ದು, ಸರ್ ನಮ್ಮ ಕುರಿಗೆ ಎಲ್ಲ ನಾನು ಕೊಡ್ತೀನಿ, ಎಲ್ಲ ಚಂದ ಊಟ ಕೊಡ್ತೀನಿ, ಅದು ಮೇವು ಮೇವು ಎಲ್ಲ ಚಂದ ಮಾಡಿ ಅದಕ್ಕೆ ಆದಮೇಲೂ ಅದಕ್ಕೆ ಶೈನಿಂಗ್ ಬರಲ್ಲ. ನಿಮ್ಮ ಆಡುಗಳಿಗೆ ನೀವು ಶೈನಿಂಗ್ ಬರ್ತದ, ನಮಗೆ ಬರಲ್ಲ. ಸೊ ನಾ ಹೇಳಿದ್ದೀನಿ ಸರ್ ಇದು ಕರೆಕ್ಟ್ ಇದೆ, ಯಾರಿಗೆ ಮಾಹಿತಿ ಅದ ಅವರು ಚಲೋ ಬರ್ತದ, ಯಾರಿಗೆ ಮಾಹಿತಿ ಇಲ್ಲ ಅದು ಸ್ವಲ್ಪ ಇದು ಕಷ್ಟ ಆಗ್ತದ. ಯಾಕಂದರೆ ಇದು ನೀವು ಹೈಸ್ಕೂಲ್ ಯಾ 10th 12th ಈ ಥರ BA BSc ಇದು ಪಢಾಯಿ ಬೇರೆ ಬರ್ತದ. ಅವರು ಕುರಿ ಪಢಾಯಿ ಇದು ಇಲ್ಲ, ಇದು ಎಕ್ಸ್ಪೀರಿಯನ್ಸ್ ಒಳಗೆ ಇರ್ತದ. ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ನಮ್ಮಲ್ಲಿ ಟ್ರೈನಿಂಗು ಇರ್ತದ, ಯಾವಾಗೂ ಟ್ರೈನಿಂಗ್ ಮಾಡ್ಬೋದು. ಆನ್ಲೈನ್ ಟ್ರೈನಿಂಗು ಇರ್ತದ, ಆಫ್ಲೈನು ಇರ್ತದ. ಡೈರೆಕ್ಟ್ ಇಲ್ಲೇ ಫಾರಮ್ಗೆ ಬಂದಾದ್ಮೇಲೆ 2 ದಿನ ಟ್ರೈನಿಂಗ್ ಇರ್ತದ. ಅದು ಬೇರೆ ವಿಷಯ ಇದೆ. ಮತ್ತು ಇದು ಕ್ವಶನ್ ಯಾವ್ದು ಕೇಳಿದೋ ಅದಕ್ಕೆ ಆನ್ಸರ್ ಸಲುವಾಗಿ ಸ್ವಲ್ಪ ವೀಡಿಯೋ ದೊಡ್ಡ ಆಗ್ತದ, ಬಟ್ ನಾ ವೀಡಿಯೋ ನೀವು ಫುಲ್ ನೋಡ್ಕೋಬೇಕು. ಯಾಕಂದರೆ ಒಂದೊಂದು ಸಣ್ಣ ಸಣ್ಣ ಮಾತು ನಿಮಗೆ ಅದು ಹೆಲ್ಪ್ ಆಗ್ತದ. ಅದ್ರ ಸಲುವಾಗಿ ಸೊ ನೋಡಿನಿ, ಅದು ಮಿನಿಮಮ್ ಟೋಟಲ್ ಪ್ರೆಗ್ನೆಂಟ್ ನಮ್ಮಲ್ಲಿ ಅದು ಪ್ರೆಸೆಂಟ್ 50 ಇದೆ. 50 ಹೊರಗೆ ಹೋಗಿನಿ, ಇದು ಬಾಜುಗೆ ನಮ್ಮ ಹೊಲ್ದಿದೆ, ಇಲ್ಲೇ 50 ಇದು ಮೇಯ್ಸ್ಲಾಕ ಹೋಗಿನಿ, 50 ಇಲ್ಲೇ ಮೇಯ್ಸ್ತದ. ಟೋಟಲ್ 100 ಇದೆ ಪ್ರೆಸೆಂಟ್. ಸೊ ಈ ಥರ ಉಸ್ಮಾನಾಬಾದಿಗೆ, ನಾನು ಉಸ್ಮಾನಾಬಾದಿ ಇಲ್ಲ, ಎಲ್ಲರ ಕುಡಿಗೆ ಅದು ನೀವು ಊಟ ಕೊಡ್ತೀನಿ ಮತ್ತು ಇದು ಕೂದಲು ಬರ್ತದನ, ಅವ್ರಿಗೆ ಶೈನಿಂಗ್ ಇಲ್ಲ, ಮತ್ತು ಹೊಟ್ಟೆ ಒಳಗೆ ಹೋಗ್ತದ, ಅದು ವಿಟಾಮಿನ್ಸ್ ಬರಲ್ಲ. ಸೊ ವಿಟಾಮಿನ್ಸ್ಗೆ ಏನು ಪ್ರಾಬ್ಲಮ್ ಆಗ್ತದ ಗೊತ್ತದ, ಅದಕ್ಕೆ ಹೊಟ್ಟಿಗೆ ಹುಳ ಬರ್ತದ. ಮನುಷ್ಯರಿಗೂ ಇರ್ತದ, ಸಣ್ಣ ಸಣ್ಣ ಮಕ್ಕಳು ಇರ್ತದ ಮನೆಗೆ 10 ವರ್ಷ ಒಳಗೊಳಗೆ ಜಾಸ್ತಿ ಅದು ಇರ್ತದ, ಅದಕ್ಕೆ ಜಾಸ್ತಿ ಇರ್ತದ. ಯಾಕಂದ್ರೆ ಅದು ಚಿಪ್ಸ್ ಕುರ್ಕುರೆ ಅದು ಜಾಸ್ತಿ ತಿಂತದ, ಹೊರಗೆ ಐಟಮ್ ತಿಂತದ, ಅದ್ರ ಸಲುವಾಗಿ ಇದು ಜಾಸ್ತಿ ಬರ್ತದೆ. ಅವ್ರ ಕೆಲಸ ಏನದ, ನೀವು ಎಷ್ಟು ತಿಂದಿದ್ದು ಊಟ ಅವ್ರಿಗೆ 80% ಪವರ್ ಅವರು ತೊಗೊಂಡು ಹೋಗ್ತದ, ಮತ್ತು 20% ಅದು ಮಕ್ಕಳಿಗೆ ಇರ್ತದ. ಈ ಥರ ಕುರಿಗೆ ಸೇಮ್, ನೀವು ಎಷ್ಟು ಊಟ ಕೊಡಲಿ ಏನು ಮಾಡಲಿ ಅದಕ್ಕೆ 80% ಅದು ಹುಳಗಳು ತಿಂತದ. ಸೊ ಅದ್ರ ಸಲುವಾಗಿ ಅದು ಹುಳಗಳು ಜಂತು ನಾಶಕ ಇದು ಹೊಟ್ಟಿಗೆ ಇರ್ತದ, ಅದು ಹೆಂಗೆ ತೆಗಿಬೇಕು, ಅದು ಹೊರಗೆ ಮೇಯಿಸ್ತದ, ನಮಗೆ ಟೆನ್ಷನ್ ಇಲ್ಲ, ನಮಗೆ ಮಾಹಿತಿ ಇದೆ. ಅದು ನೀಮ್ ಹೇಳ್ತದನ, ಕನ್ನಡಗೆ ಏನು ಗೊತ್ತದ ಹೇಳ ಗೊತ್ತಿಲ್ಲ, ನಿಮ್ಗೆ ಏನು ಹೇಳ್ತದ?
ಬೇನ್ ತಪ್ಪಲ್.
ಬೇನಿ ತಪ್ಪಲ್ಲ, ಹಾಂ ಬೇನಿ ತಪ್ಪಲ್ಲ ಅದನ ಅವು ತಿಂತದ, ಮತ್ತು ಬೇರೆ ಬೇರೆ ತಿಂತದ, ಅದಕ್ಕೆ ಹುಳ ಆಟೋಮೆಟಿಕ್ ಸತ್ತು ಹೋಗ್ತದ.
ಅದು ಹೊರಗೆ ಹೋಗ್ತದ. ಅದು ನಮ್ದು ಏನದ ಫಾರಮ್ಗೆ ಮೇಯಿಸ್ಬೇಕು, ಅದು ಒಳಗೆ ಮೇಯಿಸ್ಬೇಕು, ಅಲ್ಲೇ ಹೊರಗೆ ಇಲ್ಲೇ ಈ ಜಾಗ ಇದೆ, ಮತ್ತು ಹೊರಗೆ ಹೋಗಲ್ಲ ಜಾಸ್ತಿ. ಅದು ಹೊಲ್ದಿಗೆ ಅದು ಇಲ್ಲ, ಅದು ಬಾಜುಗೆ ಸ್ವಲ್ಪ ಬಂದಿದೆ, 1 ತಾಸು 2 ತಾಸು ಇಲ್ಲೇ ಮಾಡ್ತೀನಿ. ಮತ್ತು ಏನಿದೆ ಅದಕ್ಕೆ ವಿಶೇಷ ಇದು ನಮ್ಮಲ್ಲಿ ಅದು ಪ್ರೆಸೆಂಟ್ 2-3 ಇದು ಬಾಟ್ಲಿನ ತಂದೀನಿ, ನಿಮಗೆ ತೋರಿಸ್ತೀನಿ. ಇದಕ್ಕೆ ಏನಿದೆ ನೋಡ್ರಿ, ಪೇನ್ ಕೂಲರ್ ಇದು ಏನಿದೆ ಜಂತುನಾಶಕ. ಜಂತುನಾಶಕ ಅಂದ್ರೆ ಅದು ನಾವು 3 ಯಾಕೆ ತಂದಿದ್ದು, 3 ಯಾಕೆ ತಂದೇನೆ ಅಂದ್ರೆ ಅದು ಈ 3-3 ತಿಂಗಳಿಗೆ ಒಂದ್ಸರಿ ಹಾಕ್ಬೇಕು. ನೀವು PPR ಮಾಡ್ತದ, FMD vaccine ಆಗ್ತದನ, ಅದಕ್ಕೆ 45 ಯಾ 48 ಅವರ್ಸ್ ಮೊದಲೇ ಇದು ಹಾಕಬೇಕು, ಅದು ಕಂಪಲ್ಸರಿ. ಮನುಷ್ಯರ ಜನರಿಗೆ ಗೊತ್ತಿಲ್ಲ, ಸುಮ್ಮನೆ ಅದು ಇದು ಅದು ವ್ಯಾಕ್ಸಿನ್ ಹಾಕಿದ್ದು ಹೆಂಗೆ ಹಾಕೀನಿ ಎಲ್ಲ ಹಾಕೀನಿ. ಅದ್ರ ಸಲುವಾಗಿ ವ್ಯಾಕ್ಸಿನ್ ಹಾಕಾದ್ಮೇಲೆ ಇದು ಕಂಪಲ್ಸರಿ ಇದೆ. ಯಾರು ನಿಮ್ಮ ಆಜು ಬಾಜು ಡಾಕ್ಟರ್ ಅದೇ ಅದು ಕೇಳಬೇಕು, ಯಾಕಂದ್ರೆ ಎಲ್ಲರ ಪವರ್ ಅವು ತಿಂತದ, ಅದು ತಿಂದು ಅದಕ್ಕೆ ಆದಮೇಲೆ ಅದು ಸಿಕ್ಕಬೇಕು ನಾ. ಅದ್ರ ಸಲುವಾಗಿ ನಾನು ನಿಮಗೆ ಇದು ಮಾಹಿತಿ ಕೊಡ್ತೀನಿ, ಫ್ರೀಗೆ ಮಾಹಿತಿ ಇದೆ. ನಮ್ಮ 10 ನಿಮಿಷ ಆಗಲಿ 15 ನಿಮಿಷ ಆಗಲಿ ವಿಡಿಯೋ, ಬಟ್ ನಿಮಗೆ ನಾವು ಫುಲ್ ಮಾಹಿತಿ ಕೊಡಬೇಕು ನಮ್ಮ ಉದ್ದೇಶ. ಅದು ಕೊಟ್ಟಾದ್ಮೇಲೆ ಯಾರಿಗೆ ಕ್ವಶನ್ ಇದೆ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡ್ಕೋಬೇಕು, ಅವ್ರು ಮತ್ತೆ ಕೆಳಗೆ ಹೆಸರು ಬರಿಬೇಕು, ಸರ್ ನಿಮ್ಮ ಹೆಸರು ಇದು ಇದೆ, ಕ್ವಶನ್ ಇದು ಇದೆ, ಅದು ಮೇಲೆ ನೀವು ವಿಡಿಯೋ ಮಾಡಿರಿ. ಅವ್ರ ಮೇಲೆ ನಮಗೆ ಟೈಮ್ ಸಿಗ್ತದೆ, ನಾ ನಿಮ್ಗೆ ಎಲ್ಲರ ಕಮೆಂಟ್ನ ನೋಡ್ತೀನಿ, ನಿಮಗೆ ವಿಡಿಯೋ ಮಾಡ್ತೀನಿ, ಸೆಪ್ರೇಟ್ ವಿಡಿಯೋ ಮಾಡ್ತೀನಿ, ನಿಮ್ಮ ಹೆಸರು ಹೇಳ್ತೀನಿ, ನೀವು ಕ್ವಶನ್ ಕೇಳಿದ್ದು ಎಲ್ಲರ ಜನರಿಗೆ ಗೊತ್ತಾಗಬೇಕು. ನೀವು ಈ ಥರ ಕ್ವಶನ್ ಇರ್ತದೆ ನಿಮ್ಮ ತಳಿಗೆ, ನಾ ಅವ್ರಿಗೆ ಆನ್ಸರ್ ಕೊಡಬೇಕು. ಅದು ಪೇನ್ ಕೂಲರ್ ಇದೆ, 1 ತಿಂಗಳಿಗೆ ಯಾನಿಗೆ 3 ತಿಂಗಳಿಗೆ ಆದಮೇಲೆ ಇದು ಹಾಕಬೇಕು, ಮತ್ತು ಅದಕ್ಕೆ ಆದಮೇಲೆ ಮತ್ತೆ 3 ತಿಂಗಳಿಗೆ ಆಗ್ತದೆ, ಅದಕ್ಕೆ ಆದಮೇಲೆ ಬೇರೆ ಹಾಕಬೇಕು, ಮತ್ತು ಬೇರೆ ಅದು ಅಲ್ಮೋಮರ್ ಅದ, ಅಲ್ವೋಮರ್. ಈ ಥರ ಸಣ್ಣ ಸಣ್ಣ ನಾ ಬಾಟ್ಲಿ ತೊಗೊಂಡಿದ್ದು, ಯಾರಿಗೆ ದೊಡ್ಡ ಜಾಸ್ತಿ ಇದೆ, 50 ಇದೆ, 60 ಇದೆ, 100 ಇದೆ, ಈ ಥರ ದೊಡ್ಡ ಬಾಟ್ಲಿ ತೊಗೊಬೇಕು. 3 ಅದ, ಇದು ನಾ ನಿಮಗೆ ಪ್ರಿಪೇರ್ ಮಾಡಲ್ಲ, ಬಟ್ 3 ಯಾವುದು ಸಿಕ್ಕಿಲ್ಲ ಅದು ಟೆನ್ಷನ್ ಇಲ್ಲ. ನಿಮ್ಮಲ್ಲಿ ಯಾವುದಿದೆ ಅವರು ಒಂದು ಈ ವರ್ಷಗೆ 1 ತಿಂಗಳಿಗೆ ಇದು ತೊಗೊಂಡಿದ್ದು, ಅದಕ್ಕೆ 3 ತಿಂಗಳಿಗೆ ಆದಮೇಲೆ ಅದು ಹಾಕಬೇಕು, ಅದಕ್ಕೆ 3 ತಿಂಗಳಿಗೆ ಆದಮೇಲೆ ಇದು ಹಾಕ್ಬೇಕು. ಅದನ್ನು ಬೇರೆ ಬೇರೆ ಹಾಕಬೇಕು. ಅದಕ್ಕೆ ಒಳಗು ಪ್ರೆಗ್ನೆನ್ಸಿ ಸೇಫು ಇರ್ತದೆ, ನಾನ್ ಪ್ರೆಗ್ನೆನ್ಸಿ ಇರ್ತದೆ. ಅದಕ್ಕೆ ನಾನು ನಿಮಗೆ ವಿಡಿಯೋಗೆ ತೋರಿಸ್ತೀನಿ ಹೆಂಗೆ ಹಾಕಬೇಕು, ಹೆಂಗೆ ಮಿನಿಮಮ್ 3 kgಗೆ 1 ml ಹಾಕಬೇಕು. ಅದು 20 kg ಇದೆ, ಟೋಟಲ್ 6 ml ಈ ಥರ ಹಾಕ್ಬೇಕಂದ ನಾನು. ಸೊ ಅದ್ರ ಸಲುವಾಗಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಪೋಸ್ ಕೊಡ್ದೆ ನಿಮಗೆ ತೋರಿಸ್ತೀನಿ. ಅದು 40 kg ಇರಬೇಕು, ಸೊ 3 kgಗೆ 1 ml, so 30 kg ಅದ ಮಿನಿಮಮ್ 10 ml ಇರಬೇಕು. ಅದು ಇವತ್ತು ಹಾಕಿದ್ದು ಮತ್ತು 3 ತಿಂಗಳಿಗೆ ಆದ್ಮೇಲೆ ನಿಮ್ಮ ಬುಕ್ಕೆ ಬರಿಬೇಕು. ನಿಮ್ಮಲ್ಲಿ ಬ್ಯಾಚ್ ಇರ್ತದ, ಯಾ ಬ್ಯಾಚ್ಗೆ ಅದಕ್ಕೆ ಆದ್ಮೇಲೆ ಮರಿ ಬರ್ತದಾನ, 20 kg ಮರಿ ಇದೆ, ಅವ್ರಿಗೆ ನೀವು ಅದ ಲೆಕ್ಕ ಪ್ರಕಾರ ಮಾಡಬೇಕು. ಅದು ಇಂಜೆಕ್ಷನ್ ಈ ಥರ ಇರ್ತದನ, ಅದಕ್ಕೆ 10 ml ತನಕ ಇದು ನಂಬರಿಂಗ್ ಇದೆ. ಸೊ 5 ml ಹಾಕಬೇಕು, 2 ml ಹಾಕಬೇಕು, 10 ml ಹಾಕಬೇಕು, ಈ ಥರ ನೀವು ಲೆಕ್ಕ ಮಾಡ್ಕೋಬೇಕು. ನಿಮಗೆ ಒಂದು ತೋರಿಸ್ತೀನಿ, ಯಾವ್ದು ತೋರಿಸ್ಲಿ ಅಂತಾನ. ಇದು ಪ್ರೆಗ್ನೆನ್ಸಿ ಸೇಫ್ ಇದೆ, ಫ್ಲೂಕ್ ಔಟ್ ಅದಕ್ಕೆ ಸಂಬಂಧ ಇಲ್ಲ ಯಾವ್ದು ಕಂಪ್ನಿ ಇದೆ ಅದು ಮಾಹಿತಿ ಟೆನ್ಷನ್ ತೊಗೋಬೇಡ. ಮಾರ್ಕೆಟ್ಗೆ ಹೋಗ್ಬೇಕು, ಎಲ್ಬೆಂಡಾಜೋಲ್ ಭೀ ಬರ್ತದ, ಬೇರೆ ಬೇರೆ 10 ಕಂಪನಿ ಥರ ಸಿಗ್ತದ. ನೀವು ಮಾರ್ಕೆಟ್ಗೆ ತೊಗೊಂಬರ್ಬೇಕು ಮತ್ತು ನಿಮ್ಮಲ್ಲಿ ಡಾಕ್ಟರ್ ಇರ್ತದ, ಅವ್ರಿಗೆ ಹೇಳಬೇಕು, ಸರಿ ಈ ಥರ ನಾ ಮಾಡ್ತೀನಿ ಮತ್ತು ಏನದ ನಿಮಗೆ ತೋರಿಸ್ತೀನಿ ಇವತ್ತು. ಅದು ಮೆಡಿಸಿನ್ ಇದೆ, ನೀವು ಹೊಸ ತಂದಿದ್ದು ಸ್ವಲ್ಪ ಈ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಅದು ಒಂದು ಕಟೋರಿ ಬರ್ತದೆ, ಗ್ಲಾಸ್ ಬರ್ತದೆ, ಅವ್ರಿಗೆ ಹಾಕಬೇಕು. ಹಾಕಾದ್ಮೇಲೆ ನಿಮಗೆ ನಾ ತೋರಿಸ್ತೀನಿ, ತೋರಿಸೋ ಸಲುವಾಗಿ. ಯಾಕಂದ್ರೆ ಆಲ್ರೆಡಿ ನಾವು ಟೈಮ್ಗೆ ಮಾಡ್ತೀನಿ ಅದು. ಈ ಥರ ನಾ ಸಾಕಲ್ಲ, ಎಲ್ಲರಿಗೆ ಇಂಜೆಕ್ಷನ್ ಹಾಕಬೇಕು, ಎಲ್ಲ PPR VPR vaccine ಎಲ್ಲ ನಾ ಹಾಕಿಡ್ತದ. ಇದು ನೋಡ್ರಿ, ಅದು 8 ml ಆಗಿದೆ. ನಿಮಗೆ ಟೋಟಲ್ 10 ml ತೋರಿಸ್ತೀನಿ. ಇದು ನೋಡ್ರಿ, 10 ml ಆಗಿದೆ ಟೋಟಲ. ಈ ಥರ ಸಾಕಬೇಕು, ಯಾಕಂದರೆ ಇದು ಎಲ್ಲ ತಪ್ಪಲು ಉಪ್ಪಲು ಎಲ್ಲ ತಿಂತದ, ಅದು ಈ ಪವರ್ ಅವ್ರಿಗೆ ಇರಬೇಕು ನಾ. ನೋಡ್ರಿ, ಯಾರಿಗೆ ಆಗಲಿ ಅವ್ರು ಪ್ರೆಗ್ನೆಂಟ್ ಇದೆ ಆ ಬಿಡಿ. ಇದು ನೋಡ್ರಿ, ಅದಕ್ಕೆ ಮೇಲೆ ಈ ಥರ ಇಡಬೇಕು. ಇದು ಬಾಯಿಗೆ ಈ ಥರ ಸ್ವಲ್ಪ ಮಾಡಿ ಈ ಥರ ನೋಡ್ರಿ, ಅದು ಓಪನ್ ಆಗ್ತದ. ಮತ್ತು ಮೇಲೆ ಹಾಕಿ ಈ ಥರ ಸ್ಲೋಲಿ ಒಳಗೆ ಹೋಗ್ತದ. ನೋಡ್ರಿ ಹೆಂಗ್ ಅವ್ರಿಗೆ ಟೇಸ್ಟ್ ಭಾಳ ಭಾರಿ ಬರ್ತದ ನೋಡ್ರಿ. ಅಷ್ಟೇ ಅದ ಕೆಲಸ, ಮತ್ತೆ ಏನಿಲ್ಲ, ಎಲ್ಲ ಖಾಲಿ ಆಗಿದೆ. ಸೊ ಈ ಥರ ಮಾಡ್ಕೋಬೇಕು. ಎಲ್ಲರಿಗೆ ಒಂದೊಂದ್ಗೆ ನಾ ಒಳಗೆ ಹಾಕ್ತೀನಿ, ವಿಡಿಯೋ ದೊಡ್ಡ ಆಗ್ತದ, ಸಲುವಾಗಿ ಒಳಗೆ ಹಾಕಿ ಒಂದ್ ಒಂದ್ ಮಾರಿ ಈ ಥರ ನಾ ತೆಗಿತೀನಿ. ಅದು ಆದ್ಮೇಲೆ 48 ಅವರ್ಸ್ ಆದ್ಮೇಲೆ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಬೇಕು. ನೀವು ET ಮಾಡಲಿ, PPR ಮಾಡಲಿ, ಯಾವ್ದು ಮಾಡಲಿ ಅದು ಟೆನ್ಷನ್ ಇಲ್ಲ. ಯಾವುದು ವ್ಯಾಕ್ಸಿನ್ ಹಾಕಬೇಕು, ವ್ಯಾಕ್ಸಿನ್ಗೆ ಮೊದಲೇ 48 ಅವರ್ಸ್ ಮೊದಲೇ ಇದು ಹಾಕಿಬೇಕು. ಯಾಕಂದರೆ ಅದಕ್ಕೆ ಡಬಲ್ ಪವರ್ ಬರ್ತದೆ. ಮನುಷ್ಯರಿಗೆ ಗೊತ್ತಿಲ್ಲ, ಅದ್ರ ಸಲುವಾಗಿ ನಾ ಮಾಹಿತಿ ಎಲ್ಲರಿಗೆ ಹೇಳೀನಿ. ನಿಮಗೆ ಮಾಹಿತಿ ಚಲೋ ಅದ ನಮಗೆ. ಮತ್ತು ಯಾರೋ ಇದು ಫಾರ್ಮ್ ಓಪನ್ ಮಾಡ್ತದನ, ಓಪನ್ ಮಾಡಿ ಮೊದಲೇ ನಮ್ಮ ನೀವು 4-5 ವೀಡಿಯೋ ನೋಡಿದ್ದು ಒಂದು ಸಾರಿ 2 ಸಾರಿ ನೋಡಿ ನಿಮ್ಗೆ ಅರ್ಥ ಆಗ್ತದ ಏನು ಅದಕ್ಕೆ ಮಾಡಬೇಕು ಏನಿಲ್ಲ. ಅದ್ರ ಸಲುವಾಗಿ ನಾನು ನಿಮಗೆ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಧನ್ಯವಾದಗಳು.